ಉದ್ದೇಶ ಹತ್ತು ಸಾವಿರ ಓಟ್ಗಳು ಗೆಲ್ಲಕ್ಕಾಗುತ್ತೆ, ಒಂದ್ ಕಡೆಗಾಗಲ್ವಾ ಇಲ್ಲಿ?
ನಾಳೆಗೆ ಯಾಕೋ ಬರ್ಕೊಡ್ದು ನೀ ಬರ್ಲಿಲ್ಲ ಅಂದ್ರೆ ಸರಿ.
ಇಲ್ಲಿನ ಅಧಿಕಾರಿಗಳಾಗ್ಲಿ ಯಾವುದೇ ರೀತಿಯ ಧಕ್ಕೆಯನ್ನ ತರಬಾರ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಅನುಮತಿ ಈಗ ಎರಡು ವರ್ಷದಿಂದ ಅನುಮತಿ ಕೇಳಿರೋದ್ರಿಂದ ತಕ್ಷಣ ಇವತ್ತೇ ಅನುಮತಿಯನ್ನ ಕೊಡ್ಬೋದು. ಯಾಕಂತ ಹೇಳಿದ್ರೆ ಅದಕ್ಕೇನೋ ಅನುಮತಿ ಕೊಡ್ಲಿಕ್ಕೇನೋ ಒಂದು ವರ್ಷ ಬೇಕಲ್ಲ, ಎರಡು ವರ್ಷ ಬೇಕಲ್ಲ, ಮೂರು ವರ್ಷ ಬೇಕಲ್ಲ, ಐದು ನಿಮಿಷದ ಕೆಲಸ ಅಷ್ಟೇ. ಬಸವಣ್ಣನವರ ಪ್ರತಿಮೆಯನ್ನ ಇಡಲಿಕ್ಕೆ ನಮ್ಮ ಅನುಮತಿ ಇದೆ ಅಂತೇಳಿ ನಗರಸಭೆ ಅನುಮತಿಯನ್ನ ತಕ್ಷಣ ಕೊಡಬೇಕು. ನೀವು ಯಾರೂ ಸಹ ಅಶಾಂತಿಯನ್ನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಕಾನೂನು ಬಾಹಿರ ಚಟುವಟಿಕೆಗಳನ್ನ ನೀವ್ಯಾರು ಸಹ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮ ಹೋರಾಟ ಶಾಂತಿಯುತವಾಗಿರ್ಬೇಕು, ನಿಮ್ಮ ಹೋರಾಟ ಬಹಳಷ್ಟು ನ್ಯಾಯಬದ್ಧವಾಗಿರ್ಬೇಕು. ಆದ್ರಿಂದ ಈಗ ಡಿ ಸಿ ಅವ್ರಿಗಾಗ್ಲಿ ಎಸ್ ಪಿ ಅವ್ರಿಗೆ.
ರೂರಲ್
ನೋಡಿ, ಯಾಕೆ ಗಲಾಟೆ ಮಾಡ್ಕೊಂಡು ಇದು ಮಾಬ್ ಜಾಸ್ತಿ.
ಇಲ್ಲ, ಗಲಾಟೆ ಏನಿಲ್ಲ ಸರ್, ಸುಮ್ಮನೆ ಜನ ಸೇರಿದ್ದಾರೆ, ಯಾರು ಗಲಾಟೆ ಇಲ್ಲ.
ಹಾ, ಕೇಳ್ತೀರಿ, ಯಾಕೆ ಗಣಪ ಬಸವೇಶ್ವರ ತೆಗಿಬೇಕು ಸರ್?
ಅವ್ರು ಮುನ್ಸಿಪಾಲ್ಟಿ ಕೇಳ್ಬೇಕು ಸರ್, ನಮಗೆಲ್ಲ ಮುನ್ಸಿಪಾಲ್ಟಿ ಅಲ್ಲಿದ್ದಾರೆ,
ಬರ್ತೀರಾ? ಯಾರು ಕಮಿಷನರು?
ಅಲ್ಲಿ ಅಲ್ಲಿದ್ದಾರೆ.
ಬರ್ರಿ ಈ ಕಡೆ. ನೋಡಿ, ನಮಗೆ ಪರ್ಮಿಷನ್ ತೆಗಿ ಅಂತ ಕೊಡ್ತಾರೆ. ಹೈಕೋರ್ಟ್ನೇ ಕೊಡ್ರಿ ಡೈರೆಕ್ಷನ್ನ ಕೊಡ್ರಿ, ಅದಕ್ಕೆ ಹೋಗ್ತಾರೆ ಕೊಡ್ರಿ ಡೈರೆಕ್ಷನ್. ನೋಡಿ, ಕೋರ್ಟಿಗೆ ದೊಡ್ಡವ್ರು ಯಾರು ಅಲ್ಲ, ಕೊಡ್ರಿ ಅದನ್ನ. ಹೋಗ್ತಾರೆ, ಕೋರ್ಟಿಗೆ ದೊಡ್ಡವ್ರು ಯಾರು ಅಲ್ಲ, ಕೊಟ್ಟರು ಹೋಗ್ರಪ್ಪ, ಕೊಡಿ, ಹೋಗ್ತಾರೆ, ಅವರೇ ಹೋಗ್ತಾರೆ, ಕೊಡಿ.
ಅದೊಂದಿದೆ ಸರ್. ಅದು ಇನ್ನೊಂದು, ಈಗ ಈಗ ಒಂದು ಮುಖಂಡರು ಒಂದು ಐದಾರು ಜನ ಎ ಸಿ ಚೇಂಬರ್ ಅಲ್ಲಿ ಮೀಟಿಂಗ್ ಕರೆದಿದ್ದೀವಿ ಸರ್. ದಯಮಾಡಿ ತಾವು ಬಂದ್ರೆ ಅಲ್ಲೊಂದು ಯಾರಾದ್ರೂ
ನಾ ಬರೋದೇ ಬೇಕಿಲ್ಲ, ಅವ್ರು ಕರ್ತಾರೆ ಬೇರೆ ಇರ್ತಾರೆ.
ಸರ್, ಯಾರು ಬರಲ್ಲ.
ಸರ್, ಯಾರು ಬರಲ್ಲ. ಇಲ್ಲಿಂದ ಕರ್ಕೊಂಡು ಹೋಗಿ ಇದನ್ನ ಎತ್ತಿಸ್ತೀರಿ ನೀವು.
ಏನಿದ್ರು ಹೇಳೋದಾದ್ರೆ ಈ ಜನ ಸಮ್ಮುಖದಲ್ಲಿ ಹೇಳಿ.
ಯಾರು ಬರಲ್ಲ. ಅದೇನ್ ಮೀಟಿಂಗ್ ಇದೆ ಇಲ್ಲೇ ಮಾಡಿ, ಪಬ್ಲಿಕ್ ಮುಂದೆ ಮೀಟಿಂಗ್ ಮಾಡಿ.
ಇಲ್ಲೇ ಕಾನ್ಫರೆನ್ಸ್ ಮಾಡೋಣ ಬೇಕಾದ್ರೆ, ಇಲ್ಲೇ ಒಂದು ಇದನ್ನ ಹಾಕ್ಸೋಣ, ಟಿವಿ ಹಾಕ್ಸೋಣ ಸರ್.
ಹಾ
ಇಲ್ಲ ಸರ್.
ನಾನ್ ಬರಲ್ರಿ, ನಾನ್
ಸರ್, ಪಬ್ಲಿಕ್ ಮುಂದೆ ಮೀಟಿಂಗ್ ಮಾಡಿ.
ಸರ್, ನೀವೇನೋ ನಮ್ಮನ್ನ ಕನ್ವಿನ್ಸ್ ಮಾಡ್ತೀರಾ ಸರ್, ನೀವೇನೋ ನಮ್ಮನ್ನ ಕನ್ವಿನ್ಸ್ ಮಾಡ್ತೀರಾ.
ಬರಲ್ಲ, ಅದು ಗೊತ್ತಿಲ್ಲ ನಿಮ್ಗೆ. ಏ ತಡೆಯಲ್ಲ ಹುಡುಗ, ಏ
ನಾ- ನಾವೇನ್
ತಡೆಯೋಣ ತಡೆಯೋಣ ತಡೆಯೋಣ, ಅಣ್ಣಾರು ಮಾತಾಡ್ಲಿ, ತಡೆಯೋಣ, ಹೇಳೋಣ.
ತಡೆಯಲ್ಲಿ ಇರ್ತಾವ, ಒಂದೇ ಮಾತಾಡ್ಬೇಡ. ಒಂದೇ ಮಾತು ಕೇಳೋದು, ನಿಮ್ಮ ಕಾನೂನು ಇದೆಯಲ್ಲ ಹೈಕೋರ್ಟ್ ಕೊಡಿ, ನಾವು ಈಗಲೇ ಒಂದು ಪ್ರೂಫ್ದಂಗೆ ಹೋಗ್ತೀವಿ, ಕೊಡಿ ಅದನ್ನ. ಇಸ್ಕೊಂಡು ಹೋರಪ್ಪ ಎಲ್ಲವ. I I high court court ಮುಂದೆ ನೀನು ದೊಡ್ಡ ಕೋನು ಕೋರ್ಟ್ ಮುಂದೆ ದೊಡ್ಡ ನೀನು, ಅದು ಹೊಡೆದಾಡ್ಕೊಳ್ರಿ. ಕೋರ್ಟಿಂದ ಕೊಟ್ಟು ಹೋಗ್ಲಿಲ್ಲ ಅಂದ್ರೆ ನಾನು ಹೋಗ್ತೇನೆ.
ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕೆ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕೆ.